Hi friends, welcome back to Shriveda Education channel. ಇಂದು ನಾವು ಸಮಾಂತರ ಶ್ರೇಢಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಇದಕ್ಕಿಂತ ಮುಂಚೆ ಹಿಂದಿನ ವಿಡಿಯೋದಲ್ಲಿ ಸಮಾಂತರ ಶ್ರೇಢಿ ಅಂದ್ರೇನು, ಅದರ ವಿಧಗಳು ಯಾವುವು, ಸಮಾಂತರ ಶ್ರೇಢಿಯ ಸಾಮಾನ್ಯ ರೂಪ ಯಾವುದು, ಆಮೇಲೆ ಸಮಾಂತರ ಶ್ರೇಢಿಯಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನು ಹೇಗೆ ಕಂಡುಹಿಡಿಯುವುದು, ಜೊತೆಗೆ ಸಮಾಂತರ ಶ್ರೇಢಿಯ ಎನ್ ಪದವನ್ನು ಹೇಗೆ ಕಂಡುಹಿಡಿಯುವುದು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇಂದು ನಾವು ಸಮಾಂತರ ಶ್ರೇಢಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಹೇಗೆ ಕಂಡುಹಿಡಿಯುವುದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಶ್ರೇಢಿಯ ಎನ್ ಪದಗಳ ಮೊತ್ತವನ್ನು ನಾವೇನಂತೀವಿ? ಶ್ರೇಣಿ ಅಂತ ಹೇಳ್ತೀವಿ. ಹಾಗಾದರೆ ಸಮಾಂತರ ಶ್ರೇಢಿಯ ಮೊದಲ ಎನ್ ಪದಗಳ ಮೊತ್ತದ ಸೂತ್ರ ನೋಡೋದಾದರೆ S n equal to n by two into bracket two a plus n minus one into d. ಇದು ಸಮಾಂತರ ಶ್ರೇಢಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ. ಇದನ್ನು ಹೀಗೂ ಬರಿಬೋದೇನು ನೋಡಿ, n by S n equal to n by n by two a plus a plus n minus one into n minus one into d. ಹೀಗೂ ಬರಿಬೋದೇನು ನೋಡ್ರಿ ಇದನ್ನು. ಅಂದರೆ n by S n equal to n by two a plus a n. ಇಲ್ಲಿ ಎ ಎನ್ ಅಂದರೆ ಸಮಾಂತರ ಶ್ರೇಣಿಯ ಎನ್ ಪದವನ್ನು ಕಂಡುಹಿಡಿಯುವಂಥ ಸೂತ್ರ a n equal to a plus n minus one into d. ಇದು ಇದರ ಸೂತ್ರ, ಹೌದಲ್ಲ? ಹಾಗಾದರೆ ಇಲ್ಲಿ ಎಸ್ ಎನ್ ಅಂದರೆ ಮೊದಲ ಎನ್ ಪದಗಳ ಮೊತ್ತ ಅಂತ ಹೇಳ್ಬೋದು. ಇಲ್ಲಿ ಎಸ್ ಎನ್ ಹೇಗೆ ಬರಿಬೋದು? S a one a one plus a two plus a three plus a four dash dash S A n. ಅಂದರೆ ಇದು ಈ ಇದರ ಒಟ್ಟು ಪದಗಳ ಮೊತ್ತವನ್ನು ನಾವೇನ್ತೀವಿ? ಎಸ್ ಎನ್ ಅಂತ ಹೇಳ್ತೀವಿ. ಹಾಗಾದರೆ ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಸೂತ್ರ ನೋಡೋದಾದರೆ S n equal to n into n plus one by two. ಇದು ಮೊದಲ ಎನ್ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಕಂಡುಹಿಡಿಯುವಂಥ ಸೂತ್ರ. ಹಾಗಾದರೆ ಇಲ್ಲಿ ನೆಕ್ಸ್ಟ್ ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ನೋಡೋದಾದರೆ S n equal to n square plus n. ಅಂದರೆ ಎನ್ ಎನ್ ಅನ್ನೋದು ಪದಗಳಲ್ವಾ, ಇದು ಬಂದರೆ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ನೋಡಿದ್ರೆ S n equal to n square plus n. ಹಾಗಾದರೆ ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಕಂಡುಹಿಡಿಯುವಂಥ ಸೂತ್ರ ನೋಡೋದಾದರೆ S n equal to n square. ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ S n equal to n plus n into n plus one divided by two. ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ S n equal to n square plus n. ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ S n equal to n square. ಹಾಗಾದರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಕೊಡೋದಂದರೆ ಡಿ ಕೊಡದೆ ಮೊದಲ ಮತ್ತು ಕೊನೆಯ ಪದಗಳನ್ನು ಕೊಟ್ಟಾಗ ಸಮ ಸಮಾಂತರ ಶ್ರೇಣಿ ಎನ್ ಪದವನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡೋದಾದರೆ S n equal to n by two into bracket a plus l. ಇಲ್ಲಿ ಎ ಅಂದರೆ ಮೊದಲ ಪದ, ಎ ಅಂದರೆ ಮೊದಲ ಪದ, ನೆಕ್ಸ್ಟ್ ಎಲ್ ಅಂದರೆ ಕೊನೆಯ ಪದ.
ಇಲ್ಲಿ ಏನು ಮಾಡಿದ್ರೆ ನಮ್ಗೆ ಸಾಮಾನ್ಯ ವ್ಯತ್ಯಾಸ ಕೊಡದೇ ಇದ್ರೆ ಡೈರೆಕ್ಟಾಗಿ ಮೊದಲ ಪದ ಮತ್ತು ಕೊನೆ ಪದವನ್ನು ಕೊಟ್ಟಾಗ ಸಮಾಂತರ ಶ್ರೇಢಿ nನೇ ಪದವನ್ನು ಕಂಡುಹಿಡಿದ ಸೂತ್ರ ನೋಡಿದ್ರೆ S N equal to N by two into bracket A plus L. ಹಾಗಾದರೆ ಸಮಾಂತರ ಶ್ರೇಢಿಯ nನೇ ಪದವು ಯಾವ್ಯಾವ್ದಕ್ಕೆ ಸಮ ಇರ್ತೈತೆ ಅಂತ ನೋಡೋದಾದ್ರೆ, ಸಮಾಂತರ ಶ್ರೇಢಿ nನೇ ಪದವು ಮೊದಲ ಎನ್ ಪದಗಳ ಮೊತ್ತ ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತದ ವ್ಯತ್ಯಾಸ ಆಗಿರ್ತೈತೆ ಅಂತ ಹೇಳ್ಯಾರ. ಹಾಗಾದರೆ ಸಮಾಂತರ ಶ್ರೇಢಿ nನೇ ಪದ ಅಂದರೆ ಎ ಎನ್. ಎ ಎನ್ ಎದಕ್ಕೆ ಸಮ ಇರ್ತೈತೆ ಅಂತ ನೋಡೋದಾದ್ರೆ ಮೊದಲ ಎನ್ ಪದಗಳ ಮೊತ್ತ, ಮೊದಲ ಎನ್ ಪದಗಳ ಮೊತ್ತ ಅಂದರೆ ಎಸ್ ಎನ್ ಮೈನಸ್ ಮತ್ತು ಎನ್ ಮೈನಸ್ ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತಕ್ಕೆ ಆಗಿರ್ತೈತಿ, ಮೊತ್ತದ ವ್ಯತ್ಯಾಸಕ್ಕೆ ಸಮ ಆಗಿರ್ತೈತೆ ಅಂತ ಹೇಳ್ತಾರೆ. ಹಾಗಾದರೆ A N equal to S N minus S my S N minus ಒನ್ನದ ಇದಕ್ಕೇನಾಗಿರ್ತೈತಿ ಸಮ ಐತೆ ಅಂತ ಹೇಳ್ಯಾರ. ಹಾಗಾದರೆ ಇದ್ರ ಮೇಲಿನ ಸಮಸ್ಯೆ ನೋಡೋದಾದ್ರೆ ನೋಡ್ರಿ, ಪ್ರಾಬ್ಲಮ್ಸ್ ಕೊಟ್ಟಾರ. ಇಲ್ಲಿ ಒಂದು ಶ್ರೇಣಿ ಕೊಟ್ಟಾರ, ಸಮಾಂತರ ಶ್ರೇಣಿ. ಅದೇನಂತ ನೋಡೋದಾದ್ರೆ ಎಂಟು ಮೂರು ಮೈನಸ್ ಎರಡು ಈ ಸಮಾಂತರ ಶ್ರೇಣಿಯ ಮೂವತ್ತಾರನೇ ಪದವನ್ನು ಮೂವತ್ತಾರನೇ ಪದಗಳ ಮೊತ್ತವನ್ನು ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದರೆ ಇಲ್ಲಿ ಇದು A one, A two, A three. ಇಲ್ಲಿ ಮೊದಲ ಪದ ಎಷ್ಟಿದೆ ನಮ್ಮದು? ಎ ಎಷ್ಟಿದೆ? ಎ ಎಷ್ಟಿದೆ ಅಂದರೆ ಎಂಟಿದೆ. ಹಾಗಾದರೆ ಇಲ್ಲಿ ಡಿ ಎಷ್ಟಿದೆ? ಡಿ ಎಷ್ಟಿದೆ ಅಂತ ನೋಡೋದಾದರೆ A two minus A one, A two minus A one ಮಾಡಿದರೆ ಎಷ್ಟು ಬರುತ್ತೆ? ತ್ರೀ ಮೈನಸ್ ಏಯ್ಟ್ ಮಾಡಿದರೆ ಮೈನಸ್ ಫೈವ್ ಬರುತ್ತೆ. ಅದೇ ಥರ A three minus A two ಮಾಡಿದರೆ ಮೈನಸ್ ಟು ಮೈನಸ್ ತ್ರೀ ಎಷ್ಟು ಬರುತ್ತೆ? ಮೈನಸ್ ಫೈವ್ ಬರುತ್ತೆ. ಹಾಗಾದರೆ ವ್ಯತ್ಯಾಸ ಎಷ್ಟಾಗುತ್ತೆ ನಮ್ಮದು? ಮೈನಸ್ ಫೈವ್ ಆಯಿತು. ಹಾಗಾದರೆ ಎನ್ ಎಷ್ಟು ಕೊಟ್ಟಿದ್ದಾರೆ? ತರ್ಟಿ ಸಿಕ್ಸ್ ಕೊಟ್ಟಾರೆ. ಇಲ್ಲಿ ಏನಂತ ಕಂಡುಹಿಡಿದ? ಎಸ್ ಎನ್ ಕಂಡುಹಿಡಿಯೋಕೆ ಕೇಳಿದ್ದಾರೆ. ಎಸ್ ಎನ್ ಕಂಡುಹಿಡಿಯೋ ಸೂತ್ರ ಏನಮ್ದು? S N equal to N by two into bracket two A plus N minus one into D. ಇದು ನಮ್ಮದು ಸಮಾಂತರ ಶ್ರೇಢಿ ಎನ್ ಪದ ಮೊತ್ತ ಕಂಡುಹಿಡಿಯುವಂಥ ಸೂತ್ರ. ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋದಾದರೆ ಮೊದಲ ಪದ ಕೊಟ್ಟಿದ್ದಾರೆ, ಎನ್ ಕೊಟ್ಟಿದ್ದಾರೆ. ಹಾಗಾದರೆ ವ್ಯತ್ಯಾಸನ ನಾವು ಕಂಡುಹಿಡಿದ್ವಿ. ಇವಾಗ ಮೊತ್ತವನ್ನು ಕಂಡುಹಿಡಿಯೋದನ್ನು ನೋಡೋದಾದರೆ ಇದರ ಕೊಟ್ಟಂಥ ವ್ಯಾಲ್ಯೂನ ಇದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ. ಎನ್ ಎಷ್ಟಿದೆ? Thirty six divided by two, two A ಅಂದರೆ ಎಷ್ಟಿದೆ? ಏಯ್ಟ್ ಇದೆ. ಪ್ಲಸ್ ಎನ್ ಎಷ್ಟಿದೆ? Thirty six minus one into D ಎಷ್ಟಿದೆ? ಮೈನಸ್ ಫೈವ್ ಇದೆ. ಹೌದಲ್ಲ? ಇವಾಗ ತರ್ಟಿ ಸಿಕ್ಸ್ ಹೇಗಿದೆ ಹಾಗೆ ಬರ್ಕೊಳ್ಳಿ, ಡಿವೈಡೆಡ್ ಬೈ ಟು. ಇಲ್ಲಿ ನೋಡಿರಿ, ಎರಡು ಎಂಟ್ಲೆ ಎಷ್ಟು ಬರುತ್ತೆ? ಹದಿನಾರು ಬರುತ್ತೆ. ಪ್ಲಸ್ ಇದರಲ್ಲೇ ಬ್ರಕೆಟ್ನ ಸಾಲ್ವ್ ಮಾಡಿ. ತರ್ಟಿ ಸಿಕ್ಸ್ದಾಗ ಒನ್ ಮೈನಸ್ ಮಾಡಿದ್ರೆ ತರ್ಟಿ ಫೈವ್ ಬರುತ್ತೆ, ಮೈನಸ್ ಫೈವ್. ಇವೆರಡು ನಿಮಗೂ ಗುಣಾಕಾರ ಮಾಡಬೇಕು ಇವಾಗ. Next thirty six divided by two ಹೇಗಿದೆ ಹಾಗೆ ಬರ್ಕೊಳ್ಳಿ. ನೆಕ್ಸ್ಟ್ ಸಿಕ್ಸ್ಟೀನ್ ಹಾಗೆ ಬರ್ಕೊಳ್ಳಿ. ಈ ಮೂವತ್ತೈದನ ಇಂಟು ಫೈವ್ ಮಾಡಿದ್ರೆ ಎಷ್ಟು ಬರುತ್ತೆ?
Plus into minus minus. ಈಗ ನೋಡಿರಿ, ಐದೈದಲೆ ಇಪ್ಪತ್ತೈದು. ನೆಕ್ಸ್ಟ್ ಐದು ಮೂರಲೆ ಹದಿನೈದು, ಅದು ಎರಡು ಕೈಲ ಅಂದರೆ ಹದಿನೇಳು ಆಯಿತು, ನೂರ ಎಪ್ಪತ್ತೈದು ಆಯಿತು. ಹಾಗಾದರೆ ಇಲ್ಲಿ ನೂರ ಎಷ್ಟು ಬಂತು? ಮೂವತ್ತಾರು. ಇದನ್ನ ಕ್ಯಾನ್ಸಲ್ ಮಾಡ್ಬೋದಾ? ಇಲ್ಲಿ ಕ್ಯಾನ್ಸಲ್ ಮಾಡಿರಿ, ಇಲ್ಲಾಂದರೆ ಇನ್ನೊಂದು ಸ್ಟೆಪ್ ಹಾಗೆ ಬರ್ತೀನಿ ಬರ್ರಿ, ಪರವಾಗಿಲ್ಲ. ಮೂವತ್ತಾರು ಡಿವೈಡ್ ಬೈ ಎರಡು. ಇಲ್ಲಿ ನೋಡಿರಿ, ನೂರ ಎಪ್ಪತ್ತೈದರಲ್ಲಿ ಹದಿನೈ ಹದಿನಾ ಎಷ್ಟು ಹದಿನಾರನ್ನ ಕಳಿಬೇಕು. ಇವಾಗ ಎಷ್ಟು ಬರುತ್ತೆ? ನೂರ ಎಪ್ಪತ್ತೈದು ಮೈನಸ್ ಹದಿನಾರನ್ನು ಮಾಡಿದರೆ ನೂರ ಐವತ್ತೊಂಬತ್ತು ಬರುತ್ತೆ. ಇವಾಗ ಇಲ್ಲಿ ಏನು ಕ್ಯಾನ್ಸಲ್ ಮಾಡ್ಬೋದೇನು ನೋಡಿರಿ, ಎರಡು ಒಂದೇ ಎರಡು ಒಂದೇ ಎರಡು, ಒಂದು ಉಳಿತು ಅಂದರೆ ಹದಿನಾರು ಆಯಿತು, ಎರಡು ಎಂಟಲೆ ಹದಿನಾರು. ಹಾಗಾದ್ರೆ ಎಷ್ಟು ಬರುತ್ತೆ ಇಲ್ಲಿ? ಹದಿನೆಂಟು. ಇದು ಬ್ರಕೆಟ್ ಅಂದರೆ ಗುಣಾಕಾರ ನೂರ ಐವತ್ತೊಂಬತ್ತು. ಇವಾಗ ಎಸ್ ಎನ್ ಎಸ್ ಎನ್ ಈ ಹದಿನೆಂಟು ಇಂಟು ನೂರ ಐವತ್ತಾರು ನೂರ ಐವತ್ತೊಂಬತ್ತು ಮಾಡಿದರೆ ಎಷ್ಟು ಬರುತ್ತೆ? ಹದಿನೆಂಟು ಇಂಟು ನೂರ ನೂರ ಐವ ಸಾರಿ ನೂರ ಐವತ್ತೊಂಬತ್ತು ಇಂಟು ಹದಿನೆಂಟು ಮಾಡಿ ಎಷ್ಟು ಬರುತ್ತೆ? ಇಲ್ಲಿ ನೋಡಿರಿ, ಹದಿನೆಂಟು ಎರಡಲಿ ಸಾರಿ ಹದಿನೆಂಟು ಒಂಬತ್ತಲೆ ನೂರ ಅರವತ್ತೆರಡು, ನೂರ ಅರವತ್ತೆರಡು, ಹದಿನೆಂಟು ಐದಲೆ ತೊಂಬತ್ತು, ಇದು ಹದಿನಾರು ಕೂಡಿಸಿದ್ರೆ ನೂರ ಆರು ಬರುತ್ತೆ. ನೆಕ್ಸ್ಟ್ ಹದಿನೆಂಟು ಒಂದಲೇ ಹದಿನೆಂಟು, ಇದರಲ್ಲಿ ಹತ್ತು ಕೂಡಿಸಿದ್ರೆ ಇಪ್ಪತ್ತೆಂಟು. ಅಂದರೆ ಎಸ್ ಎನ್ ಎಷ್ಟು ಬಂತು ನಿಮ್ಮದು ಇವಾಗ? ಎರಡು ಸಾವಿರದ ಎಂಟುನೂರ ಅರವತ್ತೆರಡು ಬಂತು. ಅದಲ್ಲ, ಇಲ್ಲೇನಿಲ್ಲ, ಇಲ್ಲೇನು ಕೊಟ್ಟಿರ್ತಾರೆ ಕೊಟ್ಟಂತ ಹೇಳಿಕೆ ರೂಪದಲ್ಲಿರುವಂಥ ಸಮಸ್ಯೆನ ಏನು ಮಾಡಬೇಕು, ಅದನ್ನು ಮೊದಲು ಅದ್ರ ಪದಗಳನ್ನು ಗುರ್ತಾ ಇಡಬೇಕಾಗುತ್ತೆ. ಎ ಕೊ ಏನಂದರೆ ಮೊದಲ ಪದ ಗೊತ್ತಾಯಿತು. ನೆಕ್ಸ್ಟ್ ಎನ್ ಕೊಟ್ಟಿದ್ರು, ಸಾಮಾನ್ಯ ವ್ಯತ್ಯಾಸ ನಾವು ಕಂಡುಹಿಡಿದ್ವಿ, ಜೊತೆಗೆ ಎಸ್ ಎನ್ ಅಂದರೆ ಎಸ್ ಎನ್ ಪದ ಮೊತ್ತವನ್ನು ಕೂಡ ನಾವಿವಾಗ ಕಂಡುಹಿಡಿದ್ವಿ. ಇವಾಗ ಮುಂದಿನ ಸಮಸ್ಯೆ ನೋಡೋದಾದರೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಎಷ್ಟಿದೆ? S N is equal to three n square. ಇದು S N is equal to three n square plus n, n square is equal to three S three n square plus n. ಆದರೆ ಅದರ ಐದನೇ ಪದ ಕಂಡುಹಿಡಿಯಕ್ಕೆ ಇಲ್ಲಿ ನೋಡಿರಿ, ಎಸ್ ಎನ್ ಈಕ್ವಲ್ ಟು ಅದನ್ನ ಬರ್ಕೋ three n square plus n. ಇದು ಎರಡು ಸಾವಿರದ ಇಪ್ಪತ್ತೊಂದು ಟಿ ಟಿಲಿ ಕೇಳಿದಂಥ ಪ್ರಶ್ನೆ ಆಗಿದೆ ನೋಡ್ರಿ. ನೋಡ್ರಿ ಇಲ್ಲಿ ಏನಿಲ್ಲ, ಎನ್ ಜಾಗದಲ್ಲಿ ಅದರ ಐದು ಪ ಐದು ನಾವು ಪದಗಳನ್ನ ತುಂಬ್ತಾ ಹೋಗಿ. ಇಲ್ಲಿ ಎಸ್ ಒನ್ ಅಂದರೆ ತ್ರೀ, ಎನ್ ಅಂದರೆ ಒಂದು, ಒನ್ ಸ್ಕ್ವೇರ್ ಪ್ಲಸ್ ಒಂದು ಈಕ್ವಲ್ ಟು ನೋಡಿರಿ ತ್ರೀ ಒನ್ ಸ್ಕ್ವೇರ್ ಅಂದರೆ ಒಂದು ಪ್ಲಸ್ ಒಂದು. ನೆಕ್ಸ್ಟ್ ಮೂರೊಂದೇ ಮೂರು ಪ್ಲಸ್ ಒಂದು ಕೂಡಿಸಿದ್ರೆ ನಾಲ್ಕಾಯಿತು. ನೆಕ್ಸ್ಟ್ ಅದೇ ಥರ S two three two square plus two. Next three two square ಅಂದರೆ ಫೋರು ಪ್ಲಸ್ ಟು. ನೆಕ್ಸ್ಟ್ ನೋಡಿರಿ, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡರಲ್ಲಿ ಎರಡು ಕೂಡಿಸಿದ್ರೆ ಹದಿನಾಲ್ಕು. ನೆಕ್ಸ್ಟ್ ಅದೇ ಥರ S three, three three square plus three. Next three three square ಅಂದರೆ ನೈನ್ ಪ್ಲಸ್ ತ್ರೀ. ನೋಡಿ, ಮೂರೊಂಬತ್ತಲೆ ಇಪ್ಪತ್ತೇಳು, ಇಪ್ಪತ್ತೇಳರಲ್ಲಿ ಮೂರನ್ನು ಕೂಡಿಸಿದರೆ ಮೂವತ್ತು. ನೆಕ್ಸ್ಟ್ ಅದೇ ಥರ S four, three into four square plus four, three four square ಅಂದರೆ ಸಿಕ್ಸ್ಟೀನು ಪ್ಲಸ್ ಫೋರ್, ಹದಿನಾರು ಮೂರು ನಲವತ್ತೆಂಟು, ನಲವತ್ತೆಂಟಾಗ ನಾಲ್ಕು ಕೂಡಿಸಿದ್ರೆ ಐವತ್ತೆರಡು. Next S five, three five square plus five, three five square ಅಂದರೆ ಟ್ವೆಂಟಿ ಫೈವ್ ಪ್ಲಸ್ ಫೈವ್ ಅಂದರೆ ಮೂ ಅಂದರೆ ಇಪ್ಪತ್ತೈದು ಮೂರಷ್ಟು ಎಪ್ಪತ್ತೈದು, ಎಪ್ಪತ್ತೈದರಲ್ಲಿ ಐದು ಕೂಡಿಸಿದ್ರೆ ಎಂಬತ್ತು. ಹಾಗಾದರೆ ಎಸ್ ಫೈವ್ ಅಂದರೆ ಐದನೇ ಪದದ ಮೊತ್ತ ನೋಡೋದಾದರೆ ಎಂಬತ್ತು. ಇದನ್ನು ಕೇಳಿದರು ನೋಡಿ, ಇದು ಟಿ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಜೀರೋ ಮುಂದಿನ ಪ್ರಶ್ನೆ ನೋಡೋಣ. ಈ ಪ್ರಶ್ನೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ಜೀರೋ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿ ಅಂತಾರೆ. ಇಲ್ಲಿ ಜೀರೋದಿಂದ ಐವತ್ತರ ನಡುವಿನ ಬೆಸ ಸಂಖ್ಯೆ ಯಾವ್ಯಾವ ಬರ್ತಾವ ಅಂತ ನೋಡೋದಾದರೆ ಜೀರೋ ಬಿಟ್ಟು ಒಂದು, ಮೂರು, ಐದು, ಏಳು, ಒಂಬತ್ತು. ಎಲ್ಲರಿಗೂ ನೋಡಿ ಹೇಳಿದಾರೆ ಐವತ್ತು ಹೇಳಿದಾರೆ, ಅಂದರೆ ಐವತ್ತೊಂಬತ್ತು ಸಮ ಸಂಖ್ಯೆ, ಅದರ ಹಿಂದಿನ ಸಂಖ್ಯೆ ನಲವತ್ತೊಂಬತ್ತು. ಹಾಗಾದರೆ ಇಲ್ಲಿ ಇದು ಬೆಸ ಸಂಖ್ಯೆಗಳ ಒಂದು ಸಂಖ್ಯಾ ಪಟ್ಟಿ ಆಯಿತು. ಇಲ್ಲಿ ಏನು ಕೊಟ್ಟ ಕೊಟ್ಟಿದ್ದಾರೆ ಇವಾಗ ಇಲ್ಲಿ ನೋಡಿದ ತಕ್ಷಣ ಗೊತ್ತಾಗುತ್ತೆ ಎ ಎಷ್ಟಿದೆ, ಎ ಎಷ್ಟಿದೆ ನಮ್ಮದು ಒಂದಿದೆ. ನೆಕ್ಸ್ಟ್ ಡಿಫ್ರೆನ್ಸ್ ಎಷ್ಟಿದೆ ನೋಡಿರಿ, ಮೂರಲ್ಲಿ ಎರಡು ಮಾಡಿ ಮೂರಲ್ಲಿ ಒಂದು ಮೈನಸ್ ಮಾಡಿದ್ರೆ ಎರಡು. ನೆಕ್ಸ್ಟ್ ಐದರಲ್ಲಿ ಮೂರು ಮಾಡಿದ್ರೆ ಎರಡು, ಅಂದರೆ ಸಾಮಾನ್ಯ ವ್ಯತ್ಯಾಸ ನಮ್ಮದು ಏಳರಲ್ಲಿ ಐದು ಮಾಡಿದ್ರೆ ಎರಡು, ಸಾಮಾನ್ಯ ವ್ಯತ್ಯಾಸ ಇಷ್ಟು ಬಂತು. ನೆಕ್ಸ್ಟ್ ಎಲ್ ಕೊಟ್ಟಿದ್ದಾರೆ, ಎಲ್ ಎಷ್ಟಂದರೆ ಕೊನೆಯ ಪದ ಅಂದರೆ ನಲವತ್ತೊಂಬತ್ತು ಅಂತ ಕೊಟ್ಟಿದ್ದಾರೆ. ಇವಾಗ ನಾವು ಏನು ಕಂಡುಹಿಡಿ ಅಂತ ಹೇಳಿದಾರೆ, ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿ ಅಂತ ಹೇಳಿದಾರೆ. ಹಾಗಾದರೆ ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟ್ ನಾವೇನು ಮಾಡ್ಬೇಕು, ಎನ್ ಕಂಡುಹಿಡಿಬೇಕು. ಇಲ್ಲಿ ಎನ್ ಗೊತ್ತಿಲ್ಲ ನಮಗೆ, ಎನ್ ಕಂಡುಹಿಡಬೇಕು, ಜೊತೆಗೆ ಎಸ್ ಎನ್ ಕೂಡ ಕಂಡುಹಿಡಿಬೇಕು. ಇಲ್ಲಿ ಮೊದಲು ಇವಾಗ ಎನ್ ಕಂಡುಹಿಡಿಯೋಣ, ಅದಕ್ಕೆ ಸೂತ್ರ ನೋಡೋದಾದರೆ A N equal to A plus N minus one into D. ಕೊಟ್ಟಂಥ ಸಂಖ್ಯೆಗಳನ್ನ ಇಲ್ಲಿ ಫಿಲಪ್ ಮಾಡ್ತಾ ಹೋಗಿ. ಎ ಎನ್ ಆರ್ ಇಲ್ಲಿ L or A N equal to ಇದು ನಲವತ್ತೊಂಬತ್ತು ಅಂತಲೇ ಬರ್ಕೋಬೋದು, ನಲವತ್ತೊಂಬತ್ತು. ನೆಕ್ಸ್ಟ್ ಎ ಎಷ್ಟಿದೆ, ಒಂದಿದೆ, ಪ್ಲಸ್ ಎನ್ ಎಷ್ಟಿದೆ ಗೊತ್ತಿಲ್ಲ, ಎನ್ ಮೈನಸ್ ಒನ್, ಡಿ ಎಷ್ಟಿದೆ ಟೂ ಇದೆ. ನೆಕ್ಸ್ಟ್ ನೋಡಿರಿ, ಫಸ್ಟ್ ಬ್ರಾಕೆಟನ್ನು ಸಾಲ್ವ್ ಮಾಡೋಣ. Plus two into one two N, two minus one minus two.
ಇವಾಗ ಈ ನಲವತ್ತೊಂಬತ್ತಿದೆ, ಈ ನಲವತ್ತೊಂಬತ್ತರಲ್ಲಿ ಈ ಒಂದನ್ನು ಈ ಕಡೆ ತಗೊಂಬಂದರೆ ಅಂದರೆ ಈಕ್ವಲ್ ಚಿಹ್ನೆಯಿಂದ ಈ ಸೈಡ್ ಬಂದಾಗ ಮೈನಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಎಷ್ಟು ಉಳಿತು? ಟೂ ಎನ್ ಮೈನಸ್ ಟೂ ಉಳಿತು. ಇಲ್ಲಿ ಎಷ್ಟು ಬರುತ್ತೆ? ನಲವತ್ತೊಂಬತ್ತರಲ್ಲಿ ಒಂದು ಕಳೆದ್ರೆ ನಲವತ್ತೆಂಟು equal to two n minus two. ಈ ಮೈನಸ್ ಟೂ ಅನ್ನು ಈಕ್ವಲ್ ಚಿಹ್ನೆಯಿಂದ ಈ ಸೈಡ್ ಬಂದಾಗ ಪ್ಲಸ್ ಆಗುತ್ತೆ. ಫೋರ್ಟಿ ಏಯ್ಟ್ ಪ್ಲಸ್ ಟೂ ಮಾಡಿದರೆ ಎಷ್ಟು ಉಳಿತು ಇಲ್ಲಿ? ಟು ಎನ್ ಮಾತ್ರ ಉಳಿಯುತ್ತೆ. ನಮಗೇನೇ ಏನು ಕಂಡುಹಿಡಬೇಕಾಯ್ತು? ಎನ್ ಕಂಡುಹಿಡಬೇಕಾಗಿದೆ. ಈ ನಲವತ್ತೆಂಟನ್ನು ಎರಡರಲ್ಲಿ ಕೂಡಿಸಿದ್ರೆ ಎಷ್ಟು ಬರುತ್ತೆ? ಐವತ್ತು ಬಂತು. ನೆಕ್ಸ್ಟ್ ಟು ಎನ್, ಇಲ್ಲಿ ನಮ್ಗೆ ಎನ್ ಬೇಕಾಗಿದೆ, ಆದ್ದರಿಂದ ಎನ್ನನ್ನು ಇಲ್ಲಿ ಇಡೋಣ. ಈ ಐವತ್ತು ಡಿವೈಡೆಡ್ ಬೈ ಈ ಎರಡನ್ನು ಏನು ಮಾಡೋಣ? ಈಕ್ವಲ್ ಚಿಹ್ನೆ ಈ ಸೈಡ್ ಬಂದಾಗ ಡಿವೈಡೆಡ್ ಬೈ ಆಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ನೆಕ್ಸ್ಟ್ ಒಂದು ಉಳಿತು, ಎರಡು ಐದಲೇ ಹತ್ತು. ಹಾಗಾದರೆ ನಮ್ದು ಎನ್ ಎಷ್ಟಾಯಿತು? N equal to twenty five ಆಯಿತು. ಇವಾಗ ನೋಡಿ, ಎನ್ ಕಂಡು ಹಿಡಿದ್ವಿ, ಇನ್ನೇನು ಕಂಡುಹಿಡಬೇಕು? ಎಸ್ ಎನ್ ಮಾಡಬೇಕು. ಸಾರಿ, ಎಸ್ ಎನ್ ಅಂದರೆ ನಮಗಿಲ್ಲಿ ಏನೇನು ಗೊತ್ತಾಯಿತು? ಮೊದಲ ಪದ ಗೊತ್ತಾಯಿತು, ಸಾಮಾನ್ಯ ವ್ಯತ್ಯಾಸ ಗೊತ್ತಾಯಿತು, ಎಲ್ ಗೊತ್ತಾಯಿತು, ಎನ್ ಕೂಡ ಗೊತ್ತಾಯಿತು. ಇವಾಗ ನಮಗೆ ಎಸ್ ಎನ್ ಕಂಡುಹಿಡಬೇಕು. ಅಂದರೆ ಇಲ್ಲೊಂದು ಸೂತ್ರ ಇದೆ, ಮೊದಲ ಪದ ಮತ್ತು ಕೊನೆಯ ಪದ ಗೊತ್ತಾದಾಗ ನಮಗೇನು ಮಾಡೋದು? ಎಸ್ ಎನ್ ಕಂಡುಹಿಡಿದು ಹೇಗಂತ ಸೂ ನೋಡೋದಾದರೆ S N is to n by two into bracket a plus l. ಇಲ್ಲಿ ನೋಡಿರಿ, ಎನ್ ಅಂದರೆ ಎಷ್ಟಿದೆ ನಮ್ಗೆ? Twenty five divided by two, a ಅಂದರೆ ಎಷ್ಟಿದೆ? ಒನ್ ಇದೆ, ಪ್ಲಸ್ ಎಲ್ ಅಂದರೆ ಫೋರ್ಟಿ ನೈನ್ ಇದೆ. ಇವಾಗ ನೋಡಿರಿ, twenty five by two twenty five by two ಹೇಗಿದೆ ಹಾಗೆ ಬರ್ಕೊಳ್ಳಿ. ನೆಕ್ಸ್ಟ್ ಈ ಒಂದರಲ್ಲಿ ನಲವತ್ತೊಂಬತ್ತು ಕೂಡಿಸಿ ಎಷ್ಟು ಬರುತ್ತೆ? ಐವತ್ತು ಬರುತ್ತೆ. ಇದನ್ನೆಲ್ಲ ಕ್ಯಾನ್ಸಲ್ ಮಾಡ್ಬೋದು ನೋಡಿ, ಎರಡು ಒಂದೇ ಎರಡು ಎರಡಲೇ ನಾಲ್ಕು, ಒಂದು ಉಳಿತು, ಎರಡು ಐದಲೇ ಹತ್ತು, ಅಂದರೆ ಇಪ್ಪತ್ತೈದು ಬಂತು. ಇವಾಗ twenty five into twenty five ಮಾಡಿದರೆ ಎಷ್ಟು ಬರುತ್ತೆ? ಟ್ವೆಂಟಿ ಫೈವ್ ಫೈವ್ ಝ ಇಪ್ಪತ್ತೈದು ಮೂರು ನೂರ ಇಪ್ಪತ್ತೈದು. ನೆಕ್ಸ್ಟ್ ಇಪ್ಪತ್ತೈದು ಎರಡಲೇ ಐವತ್ತು, ಇದು ಹತ್ತು ಹನ್ನೆರಡು ಕೂಡಿಸಿದ್ರೆ ಅರವತ್ತೆರಡು. ಅಂದರೆ ಎಸ್ ಎನ್ ಎಷ್ಟು ಬಂತು ನಮ್ಮದು? ಸಿಕ್ಸ್ ಟ್ವೆಂಟಿ ಫೈವ್ ಬಂತು. ಏನಿಲ್ಲ, ಇಲ್ಲಿ ಜೀರೋದಿಂದ ಐವತ್ತರ ನಡುವೆ ಬೆಸ ಸಂಖ್ಯೆಯನ್ನು ಕೇಳಿದಾರ, ಅದ್ರ ಅದಕ್ಕೆ ಕೊಟ್ಬಿಟ್ಟು ಅನ್ ಕೇ ಕೊಟ್ಟಾರ ಅಂತ ಹಿಂಗೆ ಪ್ರಶ್ನೆ ಕೊಟ್ಟಾರ. ಅದ್ರಲ್ಲಿ ನಾವೇನು ಮಾಡ್ಕೊ ಮೊದಲು ಬೆಸ ಸಂಖ್ಯೆಗಳನ್ನು ಕಂಡುಹಿಡಬೇಕು. ಅದಂದ್ರೆ ಮೊದಲ ಪದ ಯಾವುದು, ಸಾಮಾನ್ಯ ವ್ಯತ್ಯಾಸ ಯಾವುದು, ಕೊನೆಯ ಪದ ಯಾವುದು, ಜೊತೆಗೆ ಎನ್ ಕಂಡುಹಿಡಬೇಕು. ಎನ್ ಕಂಡುಹಿಡಿದ ನಂತರ ಎಸ್ ಎನ್ ಕಂಡುಹಿಡಿದ್ರೆ ಈ ಲೆಕ್ಕ ಈಸಿಯಾಗಿ ಅರ್ಥ ಆಗುತ್ತೆ. ಈ ಲೆಕ್ಕ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ಸಮಾಂತರ ಶ್ರೇಣಿಯ ಇಲ್ಲಿ ನೋಡ್ರಿ, ಇಪ್ಪತ್ನಾಲ್ಕು ಇಪ್ಪತ್ತೊಂದು ಹದಿನೆಂಟು ಈ ಸಮಾಂತರ ಶ್ರೇಣಿ ಎಷ್ಟು ಪದಗಳ ಮೊತ್ತ ಎಪ್ಪತ್ತೆಂಟು ಆಗಿದೆ ಅಂತ ಕೇಳಿದಾರ. ಇಲ್ಲೇನಿಲ್ಲ, ಇಲ್ಲೇನು ಮಾಡೋದು, ಮೊದಲ ಪದ ನೋಡ್ರಿ, ಸಾಮಾನ್ಯ ವ್ಯತ್ಯಾಸ ನೋಡ್ರಿ, ಜೊತೆಗೆ ಎಷ್ಟು ಎನ್ ಅಂತ ಕೊಟ್ಟಿದಾರ. ಇಲ್ಲಿ ಎಷ್ಟನೇ ಪದ ಎಪ್ಪತ್ತೆಂಟು ಆಗಿದೆ ಅಂತ ನೋಡೋದಾದ್ರೆ ಮೊದಲಿಗೆ ಇದು A one, A two, A three. ಇಲ್ಲಿ ಮೊದಲ ಪದ ಎಷ್ಟಿದೆ ನಮ್ಮದು? ಇಪ್ಪತ್ನಾಲ್ಕಿದೆ. ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ ನೋಡಿ. ಇಪ್ಪತ್ತೊಂದರಲ್ಲಿ ಇಪ್ಪತ್ನಾಲ್ಕು ಕಳೆದ್ರೆ ಮೈನಸ್ ಮೂರು, ಹದಿನೆಂಟರಲ್ಲಿ ಇಪ್ಪತ್ತೊಂದು ಕಳೆದ್ರೆ ಮೈನಸ್ ಮೂರು. ಅಂದರೆ A two minus A one, A three minus A two ಮಾಡಿದರೆ ನಮಗೆ ಸಾಮಾನ್ಯ ವ್ಯತ್ಯಾಸ ಗೊತ್ತಾಗುತ್ತೆ. ನೆಕ್ಸ್ಟ್ ಎನ್ ಅಂದರೆ ಎಸ್ ಎನ್ ಅಂದರೆ ಎಷ್ಟು ಅಂತ ಕೊಟ್ಟಿದ್ದಾರೆ? ಸೆವೆಂಟಿ ಏಯ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಏನು ಕೇಳಿದಾರ? ಎನ್ ಎಷ್ಟಿದೆ ಅಂತ ಕೇಳಿದಾರೆ. ಏನು ನೋಡೋದಾದರೆ ಇವಾಗ ಈಗ ಕೊಟ್ಟಂಥ ಸ ಇದನ್ನ ಸೂ ಸಂಖ್ಯೆಗಳನ್ನ ಏನು ಮಾಡಿ ಫಾರ್ಮುಲಾ ತುಂಬಿ, ಸಮಾಂತರ ಶ್ರೇಣಿ ಎನ್ ಪದಗಳ ಮೊತ್ತದ ಸೂತ್ರದಲ್ಲಿ ತುಂಬಿ. S N is equal to n by two into bracket two a plus n minus one into d. ಇದು ನಮ್ಮದು ಫಾರ್ಮುಲಾ. ನೋಡಿರಿ, ಎಸ್ ಎನ್ ಎಷ್ಟು ಕೊಟ್ಟಿದ್ದಾರೆ? ಸೆವೆಂಟಿ ಏಯ್ಟ್ ಕೊಟ್ಟಾರ. ಎನ್ ಗೊತ್ತಿಲ್ಲ, ಎನ್ ಬೈ ಟು ಹೇಗಿದೆ ಹಾಗೆ ಬರ್ಕೊಳ್ಳಿ. ನೆಕ್ಸ್ಟ್ ಟು ಇಂಟು ಬ್ರಕೆಟ್ ಎ ಎಷ್ಟಿದೆ? ಟ್ವೆಂಟಿ ಫೋರ್ ಇದೆ. Plus n minus one, n ಗೊತ್ತಿಲ್ಲ ಅದರಿಂದ ಡಿ ಎಷ್ಟಿದೆ? ಮೈನಸ್ ತ್ರೀ ಇದೆ. ಇವಾಗ ಇದರಲ್ಲಿ ಸಾಲ್ವ್ ಮಾಡ್ತಾ ಮುಂದೆ ಹೋಗೋಣ. Next next n by two bracket two into twenty four ಮಾಡಿದ್ರೆ ಫೋರ್ಟಿ ಏಯ್ಟ್. ಎರಡು ನಾಲ್ಕು ಎಂಟು, ಎರಡು ಎರಡು ನಾಲ್ಕು ಅಂದರೆ forty eight plus next in bracket ಮಾಡಿ three into n minus three n, ಅಥವಾ ಇಲ್ಲಿ ಚಿಹ್ನೆ ಇದು ಮಾಡ್ಕೊಂಡ್ರೆ ಬರುತ್ತೆ. ಒಂದು second. Three into plus into minus minus, three into n three n, three minus into minus plus three. ನೋಡ್ರಿ ಇಲ್ಲಿ next seventy eight seventy eight. ಈ ಸೆವೆಂಟಿ ಏಯ್ಟ್ಗೆ ಏನು ಮಾಡ್ರಂದ್ರೆ ಈ ಎರಡನ್ನು ಇಲ್ಲಿ ಮಲ್ಟಿಪ್ಲೈ ಮಾಡಿರಿ. ಮಲ್ಟಿಪ್ಲೈ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ ನೋಡಿರಿ. ಸೆವೆಂಟಿ ಏಯ್ಟ್ ಇಂಟು ಟೂ ಮಾಡಿದ್ರೆ ಒನ್ ಫಿಫ್ಟಿ ಸಿಕ್ಸ್ ಬರುತ್ತೆ. Into bracket n into forty eight plus three. ಈ ಸಂಖ್ಯೆಗಳನ್ನ ಕೂಡಿಸ್ಬೋದಲ್ಲ, ಈ ಸಂಖ್ಯೆಗಳನ್ನ ಕೂಡಿಸಿ ಮೈನಸ್ ತ್ರೀ ಎನ್ ಎಷ್ಟು ಬರುತ್ತೆ ನೋಡಿ. ಫೋರ್ಟಿ ಏಯ್ಟ್ ಪ್ಲಸ್ ತ್ರೀ ಅಂದರೆ fifty one n, fifty one pl minus three n into bracket n one fifty six. One fifty six equal to fifty one n minus three n. ಇಲ್ಲಿ ನಮ್ಗೆ ಏನು ಬೇಕಾಗಿದೆ ಅಂದರೆ ಎನ್ ಕಂಡು ಹಿಡಿಬೇಕಾಗಿದೆ, ಹೌದಲ್ವಾ? ಇವಾಗ ಇದನ್ನು ಸಾರಿ ಎನ್ ಇಂಟು ಎನ್ ಇಲ್ಲಿ ತ್ರೀ ತ್ರೀ ಸ್ಕ್ವೇರ್ ಬರುತ್ತಲ್ಲ, ಇದು ಎನ್ ಇಂಟು ಮಲ್ಟಿಪ್ಲೈ ಮಾಡಿದಾಗ ಒಂದು ನಿಮಿಷ.
three n. ಈ n five fifty one into n ಮಾಡಿದ್ರೆ fifty one n into three n ಮಾಡಿದರೆ ತ್ರೀ ಎನ್ ಸ್ಕ್ವೇರ್ ಆಗುತ್ತೆ. ಇವಾಗ ಇದನ್ನು ನಾವು ವರ್ಗ ಸಮೀಕರಣ ರೂಪದಲ್ಲಿ ಕರೆಕ್ಟಾಗಿ ಬರ್ಕೋಬೇಕು. ಈ ಈಕ್ವಲ್ಷನ್ ಈ ಕಡೆ ಬಂದಾಗ ಪ್ಲಸ್ ಆಗುತ್ತೆ. Three n square minus equation ಈ ಕಡೆ ಬಂದಾಗ ಮೈನಸ್ ಆಗುತ್ತೆ. ಫಿಫ್ಟಿ ಒನ್ ಎನ್ ಇದು equal plus one fifty six equal to zero. ಇದು ವರ್ಗ ಸಮೀಕರಣ ರೂಪದಲ್ಲಿ ಇವಾಗ ಬಂತು. ಇವಾಗ ಇದು ನಾನು ಸಂಖ್ಯೆಗಳಲ್ಲಿ ಈ ತ್ರೀ ಕ್ಯಾನ್ಸಲ್ ಆಗ್ಬೇಕು ನಮ್ಗೆ. ಅಂದ್ರಿಂದ ಏನು ಮಾಡ್ಕೊಂಡು ಡಿವೈಡ್ ಬೈ ತ್ರೀ ಮುಂದೆ ಮಾಡಿದರೆ ನಮಗೆ ತ್ರೀ ಹೋಗುತ್ತೆ. ತ್ರೀ ಮಾಡಿದರೆ n square minus divide by three ಮಾಡಿದರೆ ಇಲ್ಲಿ ಎಷ್ಟು ಬರುತ್ತೆ? ಹದಿನೇಳು, ಹದಿನೇಳು ಮೂರಲೇ ಐವತ್ತೊಂದು, ಹದಿನೇಳು ಎನ್ ಪ್ಲಸ್ ಇದು ಮಾಡಿದರೆ ನೋಡಿ ಮೂರು ಮೂರು ಐದಲೇ ನೆಕ್ಸ್ಟ್ ಮೂರು ಎರಡಲೇ ಅಂದರೆ ಐವತ್ತೆರಡು ಈಕ್ವಲ್ ಟು ಜೀರೋ ಬಂತು. ಇವಾಗ ಇಲ್ಲಿ ಯಾವುದಾದ್ರು ಸಂಖ್ಯೆಯನ್ನು ಇಲ್ಲಿ ಹದಿನೇಳನ್ನ ಏನು ಮಾಡಬೇಕು, ಸ್ಪ್ಲಿಟ್ ಮಾಡಬೇಕಾಗುತ್ತೆ. ಈ ಸಂಖ್ಯೆಯನ್ನು ಒಂದು ಸಂಖ್ಯೆ ಯಾವುದಾದ್ರೂ ಎರಡು ಸಂಖ್ಯೆನ ಕೂಡಿಸಿದ್ರೆ ಅಥವಾ ಕಳೆದ್ರೆ ಹದಿನೇಳು ಬರಬೇಕು, ಗುಣಿಸಿದ್ರೆ ಐವತ್ತೆರಡು ಬರಬೇಕು. ಅಂಥ ಸಂಖ್ಯೆಗಳು ಯಾವಂತ ನೋಡೋದಾದರೆ ಈ ಹದಿನೇಳನ್ನ ಸ್ಪ್ಲಿಟ್ ಮಾಡಿ ನೋಡಿ. ಹದಿಮೂರು ಮೂರು ಮಾಡಿದರೆ ಬರಲ್ಲ, ಹದಿಮೂರು ನಾಲ್ಕು ಬರುತ್ತೆ. ಹ್ಞೂ ಹದಿಮೂರಲ್ಲಿ ನಾಲ್ಕು ಕೂಡಿಸಿದ್ರೆ ಎಷ್ಟು ಬರುತ್ತೆ? ಹದಿನೇಳು ಬರುತ್ತೆ. ಹದಿಮೂರು ನಾಲ್ಕಲೆ ಐವತ್ತೆರಡು ಅಂದರೆ ಈ ಸಂಖ್ಯೆ ನಮಗೆ ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ಎನ್ ಸ್ಕ್ವೇರ್ ಮೈನಸ್ ಹದಿಮೂರು n minus four n plus fifty two equal to zero. ಅಂದರೆ ಇವಾಗ ನೋಡಿ ಇಲ್ಲಿ ಯಾವ ಸಂಖ್ಯೆ ಕಾಮನ್ ಆಗಿದೆ ಅಂತ ನೋಡೋದಾದರೆ ಇವೆರಡರಲ್ಲಿ ಎನ್ ಕಾಮನ್ ಆಗಿದೆ, ಹೌದಲ್ಲ? Next n into bracket n minus thirteen, ಇಲ್ಲಿ ಯಾವ್ದು ಕಾಮನ್ ಆಗಿದೆ? ನಾಲ್ಕು ಕಾಮನ್ ಆಗಿದೆ. ಅಂದರೆ ಎನ್ ಮೈನಸ್ ಅಂದರೆ ಹದಿಮೂರು ನಾಲ್ಕಲೆ ಐವತ್ತೆರಡು, ಹೌದಲ್ಲ? ಇಲ್ಲಿ ನೋಡಿರಿ ಯಾವ್ಯಾವ ಸ್ವಲ್ಪ ಎನ್ ಅಂದರೆ ಯಾವ್ದು ಬಂತು? ಎನ್ ಮೈನಸ್ ತರ್ಟೀನ್ ಒಂದು ಬಂತು. ನೆಕ್ಸ್ಟ್ ಎನ್ ಮೈನಸ್ ಫೋರ್ ಒಂದು ಬಂತು. ಇಲ್ಲಿ ಎರಡು ಪದಗಳು ನಮ್ಗೆ ಸಿಕ್ಕು. ಹಾಗಾದರೆ n mi n minus thirteen equal to zero or n minus four equal to zero. ಹಾಗಾದರೆ n equal to thirteen equal ಈ ಸೈಡ್ದಾಗ ಎನ್ ಈಕ್ವಲ್ ಟು ತರ್ಟೀನ್ ಆಗುತ್ತೆ, or n equal to four. ಅಂದರೆ ಈ ಎರಡು ಸಂಖ್ಯೆಗಳು ನಮ್ಗೆ ಎನ್ ಅಂದರೆ ಇವಂತ ಗೊತ್ತಾಯ್ತು. ಹಾಗಾದರೆ ಈ ಕೊಟ್ಟಂಥ ಸಮಾಂತರ ಶ್ರೇಣಿಗಳ ಎಷ್ಟು ಎಷ್ಟನೇ ಪದ ಅಂದರೆ ಹದಿಮೂರು ಅಥವಾ ನಾಲ್ಕರ ಪದ, ಇದು ಮೊತ್ತ ಎಷ್ಟು ಬರುತ್ತೆ ಅಂದರೆ ಎಪ್ಪತ್ತೆಂಟು ಅಂತ ಗೊತ್ತಾಯಿತು. ಅಂದರೆ ಈ ಲೆಕ್ಕ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇವಾಗ ಮುಂದಿನ ಪ್ರಶ್ನೆ ನೋಡೋಣ. ಐದು ಐದನೇ ಪ್ರಶ್ನೆ, ಏಳು ಹತ್ತು ಅದು ಹೆಂಗದ ಹತ್ತು ಒನ್ ಬೈ ಟು ಮತ್ತು ಹದಿನಾಲ್ಕು ಈ ಸಮಾಂತರ ಎಷ್ಟೆಷ್ಟು ಈಕ್ವಲ್ ಟು ಎಂಬತ್ನಾಲ್ಕು, ಇದರ ಮೊತ್ತ ಕಂಡುಹಿಡಿಯಕ್ಕೆ ಕೇಳ್ಯಾರ. ಇಲ್ಲೇನು ಕೊಟ್ಟಾರ ನಮ್ಗೆ? ಮೊದಲ ಪದ ಕೊಟ್ಟಾರ. ಏನು ಎಷ್ಟು ಕೊಟ್ಟಾರ? ಏಳು ಕೊಟ್ಟಾರ. ಸಾಮಾನ್ಯ ವ್ಯತ್ಯಾಸ ನೋಡೋದಾದರೆ ಇದು A two A one Next A three. ಈಗ A two a two minus A one ಮಾಡೋದಾದ್ರೆ ಎ ಟು ಎಷ್ಟಿದೆ? Ten one by two minus seven ಇದೆ. ಇದರ ವ್ಯತ್ಯಾಸ ನೋಡೋದಾದರೆ ಇಲ್ಲಿ ಗುಣಾಕಾರ ಮಾಡಿದ್ರೆ ಎರಡು ಹತ್ತಲೆ ಇಪ್ಪತ್ತು, ಇಪ್ಪತ್ತೊಂದು ಬೈ ಎರಡು ಮೈನಸ್ ಇದು ಹೇಗಿದೆ ಏಳು ಹಾಗೆ ಬರ್ಕೊಳ್ಳಿ. ಇವು ಇವೆರಡುದ್ರಲ್ಲಿ ಏನು ಮಾಡ್ಬೇಕು? ಲಸ ಕಂಡುಹಿಡಬೇಕಾಗುತ್ತೆ. ಏನು ಇರಕ್ಕಿಲ್ಲ ಅಂದ್ರೆ ಒಂದು ಇರುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಅಂದರೆ ಇಪ್ಪತ್ತೊಂದು ಮೈನಸ್ ಅಂದರೆ ಒಂದು ಎರಡಲೆ ಎರಡು ಅಂದರೆ ಏಳು ಎರಡಲೆ ಹದಿನಾಲ್ಕು ಡಿವೈಡೆಡ್ ಬೈ ಟು. ಹಾಗಾದರೆ ಎಷ್ಟು ಬರುತ್ತೆ? ಇಪ್ಪತ್ತೊಂದರಲ್ಲಿ ಹದಿನಾಲ್ಕು ಆದರೆ ಏಳು ಬರುತ್ತೆ, ಸೆವೆನ್ ಬೈ ಟು. ಹಾಗಾದರೆ ನಮ್ಮ ಸಾಮಾನ್ಯ ವ್ಯತ್ಯಾಸ ಎಷ್ಟಾಯ್ತು ಇಲ್ಲಿ? ಸೆವೆನ್ ಬೈ ಟು ಆಯಿತು. ಇಲ್ಲಿ ಎ ಗೊತ್ತಾಯಿತು, ಸಾಮಾನ್ಯ ವ್ಯತ್ಯಾಸ ಗೊತ್ತಾಯಿತು, ಮತ್ತು ಕೊನೆಯ ಪದ ಎಲ್ಲಂದ್ರೆ ಎಷ್ಟಂತ ಗೊತ್ತಾಯಿತು. ಹಾಗಾಗಿ ಇಲ್ಲಿ ಏನು ಕಂಡುಹಿಡಬೇಕು? ಇದರ ಮೊತ್ತವನ್ನು ಕಂಡುಹಿಡಬೇಕು ನಮ್ಗೆ ಹೇಳಿದಾರೆ. ಅದೇನು ಕಂಡುಹಿಡಿದು ಅಂತ ನೋಡೋದಾದರೆ ಇವಾಗ ನೋಡಿ, ಇಲ್ಲಿ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕೊಟ್ಟಾರ ಮತ್ತು ಕೊನೆಯ ಪದವನ್ನು ಕೊಟ್ಟಾರ. ಇಲ್ಲಿ ಏನು ಫಾರ್ಮುಲಾ ಅಪ್ಲೈ ಮಾಡ್ಬೇಕಂತ ನೋಡೋದಾದರೆ ಇಲ್ಲಿ ಎಸ್ ಎನ್ ಈಕ್ವಲ್ ಟು ಫಸ್ಟಿಗೆ ಏನು ಮಾಡ್ಕೊ, ಎನ್ ಕಂಡುಹಿಡ್ಬೇಕು. ಇಲ್ಲಿ ನಾವು ಇವಾಗ ಎನ್ ಕಂಡುಹಿಡಬೇಕಲ್ವಾ? ಇದು ಎನ್ ಕಂಡುಹಿಡೋ ಸೂತ್ರ ಏನು? ಎ ಎನ್ ಪದ ಕಂಡುಹಿಡೋ ಸೂತ್ರ A N equal to A plus N minus one into D. ಇಲ್ಲಿ ನಾವೇನು ಎನ್ ಕಂಡುಹಿಡಬೇಕು, ಜೊತೆಗೆ ಎಸ್ ಎನ್ ಕೂಡ ಕಂಡುಹಿಡಬೇಕು. ಇಲ್ಲಿ ಇಲ್ಲಿ ನೋಡಿರಿ, ಎನ್ ಕಂಡುಹಿಡೋ ಸೂತ್ರ ಏನು? ಎ ಅಂದರೆ ಎಷ್ಟಿದೆ? ಸೆವೆನ್ ಇದೆ. ಪ್ಲಸ್ ಎನ್ ಮನ್ ಗೊತ್ತಿಲ್ಲ, N minus one into D ಅಂದರೆ ಎಷ್ಟಿದೆ? ಸೆವೆನ್ ಬೈ ಟು ಇದೆ. ಎ ಎನ್ ಅಂದರೆ ಕೊನೆ ಪದ ಕೊಟ್ಟಿದ್ರಲ್ಲ ಎಂಬತ್ನಾಲ್ಕು ಅಂತ ಇದೆ ನಮ್ಮದು. ನೆಕ್ಸ್ಟ್ ನೋಡಿರಿ ಇಲ್ಲಿ ಇವಾಗ ಇದನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಎಂಬತ್ನಾಲ್ಕು ಹೇಗಿದೆ ಹಾಗೆ ಬರ್ಕೊಳ್ಳಿ, ಏಳು ಪ್ಲಸ್ ಇಲ್ಲಿ ನೋಡಿರಿ ಇನ್ನು ಗುಣಾಕಾರ ಮಾಡಿದ್ರೆ seven N minus seven divided by two ಬರುತ್ತೆ. ಅಂದರೆ ಗುಣಾಕಾರ ಮಾಡಿದಾಗ ಇಲ್ಲಿ ಎಂಬತ್ನಾಲ್ಕು ಈಕ್ವಲ್ ಮೈ ಏಳನ್ನು ಈಕ್ವಲ್ ಚಿಹ್ನೆ ಈ ಸೈಡ್ ತಂದಾಗ ಮೈನಸ್ ಆಗುತ್ತೆ. ಮೈನಸ್ ಮಾಡಿ ಇಲ್ಲೇನು ಉಳಿತು? Seven N minus seven divided by two ಉಳಿತು. ಎಂಬತ್ನಾಲ್ಕರಲ್ಲಿ ಏಳು ಕಳೆದ್ರೆ ಎಷ್ಟು ಉಳಿಯುತ್ತೆ? ಎಪ್ಪತ್ತೇಳು ಉಳಿಯುತ್ತೆ. Equal to seven N minus seven divided by two ಬರಿತೀವಿ. ಈ ಟೂ ಅನ್ನು ಮಲ್ಟಿಪ್ಲೈ ಈಕ್ವಲ್ ಚಿಹ್ನೆಯಿಂದ ಈ ಸೈಡ್ದಾಗ ಗುಣಾಕಾರ ಆಗುತ್ತೆ. ಅಂದರೆ ಎಪ್ಪತ್ತೇಳು ಇಂಟು ಟೂ ಮಾಡಿದ್ರೆ ನೂರ ಐವತ್ನಾಲ್ಕು ಆಗುತ್ತೆ. ಈಕ್ವಲ್ ಟು ಎಷ್ಟು ಉಳಿತಿಲ್ಲಿ? ಸೆವೆನ್ ಎನ್ ಮೈನಸ್ ಸೆವೆನ್ ಉಳಿತು. ಈ ಮೈನಸ್ ಸೆವೆನ್ನ ಈಕ್ವಲ್ ಚಿಹ್ನೆ ಈ ಸೈಡ್ ಅಂತಂದಾಗ ಪ್ಲಸ್ ಆಗುತ್ತೆ. ನೆಕ್ಸ್ಟ್ ನೋಡಿ, ನೂರ ಐವತ್ನಾಲ್ಕಕ್ಕೆ ಪ್ಲಸ್ ಸೆವೆನ್ ಮಾಡಿದರೆ ಇಲ್ಲಿ ಎಷ್ಟು ಉಳಿತೆ ಅಂತ ನೋಡೋದಾದರೆ ಇಲ್ಲಿ ಸೆವೆನ್ ಎನ್ ಅಷ್ಟು ಉಳಿತೆ. ಈ ನೂರ ಐವತ್ನಾಲ್ಕರಲ್ಲಿ ಏಳು ಕೂಡಿಸಿದ್ರೆ ಎಷ್ಟು ಉಳಿಯುತ್ತೆ, ಎಷ್ಟು ಬರುತ್ತೆ? ನೂರ ಅರವತ್ತೊಂದು ಬರುತ್ತೆ. ಈಕ್ವಲ್ ಟು ಸೆವೆನ್ ಎನ್. ನಮ್ಗೆ ಇಲ್ಲಿ ಏನು ಬೇಕಾಗಿದೆ? ಎನ್ ಬೇಕಾಗಿದೆ. ಹಾಗಾದರೆ ಈ ನೂರ ಅರವತ್ತೊಂದು ಹೇಗಿದೆ ಹಾಗೆ ಬರ್ಕೊಳ್ಳಿ. ಎನ್ ಎಲ್ಲಿದೆ ಇಲ್ಲೇ ಬರ್ಕೊಳ್ಳಿ. ಈ ಏಳನ್ನು ಮಾತ್ರ ಡಿ ಈ ಸೈಡ್ ಈಕ್ವಲ್ಷನ್ ಈ ಸೈಡ್ ಬಂದಾಗ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. ಇವಾಗ ಎನ್ ಕಂಡುಹಿಡಬೇಕು. ಏಳು ಒಂದಲೇ ಏಳು, ಎರಡಲೇ ಹದಿನಾಲ್ಕು, ನೆಕ್ಸ್ಟ್ ಎರಡು ಉಳಿತು, ಏಳು ಮೂರಲೇ ಇಪ್ಪತ್ತೊಂದು. ಹಾಗಾದರೆ ಎನ್ ಎಷ್ಟಾಯಿತು ಅಂದ್ರೆ ಇಲ್ಲಿ N equal to twenty three ಆಯಿತು. ಇವಾಗ ನಮ್ಗೆ ಎನ್ ಗೊತ್ತಾಯಿತು, ಎ ಗೊತ್ತಾಯಿತು, ಎಲ್ ಎ ಗೊತ್ತಾಯಿತು, ಎಲ್ ಗೊತ್ತಾಯಿತು, ನೆಕ್ಸ್ಟ್ ಡಿ ಗೊತ್ತಾಯಿತು, ಇವಾಗ ಎನ್ ಕೂಡ ಗೊತ್ತಾಯಿತು. ಹಾಗಾದ್ರೆ ಇಲ್ಲಿ ಏನು ಕಂಡುಹಿಡಬೇಕು? ಇವಾಗ ನಾವು ಎಸ್ ಎನ್ ಕಂಡುಹಿಡಬೇಕು. ಎಸ್ ಎನ್ ಕಂಡುಹಿಡಿಯೋ ಸೂತ್ರ ಇಲ್ಲೇ ಬರ್ತೀನಿ ನೋಡಿ. S N S N is equal to N by two into A plus L. N ಅಂದರೆ ಎಷ್ಟಿದೆ ಇವಾಗ? ಟ್ವೆಂಟಿ ತ್ರೀ ಇದೆ, ಡಿವೈಡೆಡ್ ಬೈ ಟು. ಎ ಎಷ್ಟಿದೆ ನಮ್ಮದು? ಎಷ್ಟಿದೆ? ಏಳಿದೆ. ಎಷ್ಟಿದೆ? ಏಳಿದೆ. ಪ್ಲಸ್ ಎಲ್ ಎಷ್ಟಿದೆ? ಎಂಬತ್ನಾಲ್ಕಿದೆ, ಹೌದಲ್ವಾ? ಇವಾಗ ಈ ಇಪ್ಪತ್ತ್ಮೂರು ಹೇಗಿದೆ ಹಾಗೆ ಬರ್ಕೊಳ್ಳಿ. ಇಪ್ಪತ್ತ್ಮೂರು ಬೈ ಎರಡು. ಈ ಏಳರಲ್ಲಿ ಏಳಕ್ಕೆ ಎಂಬತ್ನಾಲ್ಕನ್ನು ಕೂಡಿಸಿದ್ರೆ ಎಷ್ಟು ಬರುತ್ತೆ? ತೊಂಬತ್ತೊಂದು ಬರುತ್ತೆ. ಇವಾಗ ಇವೆರಡು ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಈ ಇಪ್ಪತ್ತ್ಮೂರು ಇಂಟು ತೊಂಬತ್ತೊಂದನ್ನು ಮಲ್ಟಿಪ್ಲೈ ಮಾಡಿದರೆ ಎಷ್ಟು ಬರುತ್ತೆ? ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು, ನೆಕ್ಸ್ಟ್ ಇಪ್ಪತ್ತ್ಮೂರು ಒಂಬತ್ತಲೆ, ಇಪ್ಪತ್ತ್ಮೂರು ಒಂಬತ್ತಲೆ, ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟು ಇಪ್ಪತ್ತು. ಅಂದರೆ ಸಾರಿ ಸಾರಿ ಇಪ್ ಒಂದು ನಿಮಿಷ, ತೊಂಬತ್ತೊಂದು ಇದೆಯಲ್ಲ, ಒಂದು ನಿಮಿಷ. ಇಪ್ಪತ್ತ್ಮೂರು ಅಂದರೆ ಇಪ್ಪತ್ತ್ಮೂರು, ಎರಡು ಕೈಲ ಮೂರು, ಹಾಂ ಕರೆಕ್ಟಾಗಿದೆ. ನೆಕ್ಸ್ಟ್ ಇಪ್ಪತ್ತ್ಮೂರು ಒಂಬತ್ತಲೆ ನೋಡೋಣ. ಇಪ್ಪತ್ತ್ಮೂರು ಒಂಬತ್ತಲೆ, ಒಂಬತ್ತು ಮೂರಲೆ ಇಪ್ಪತ್ತೇಳು, ನೆಕ್ಸ್ಟ್ ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟರಲ್ಲಿ ಎರಡು ಕೂಡಿಸಿದ್ರೆ ಇಪ್ಪತ್ತು, ಪ್ಲಸ್ ಇದೆರಡು ಅಂದರೆ ಇಲ್ಲಿ ಕೈಲ ಅಂದರೆ ಇಲ್ಲಿ ಇನ್ನೂ ಎರಡು ಕೈಲ ಬರ್ದಿಲ್ಲ, ಇಲ್ಲಿ ಎರಡು ಕೂಡಿಸಿ ಎಷ್ಟು? ಏಳು ಬರುತ್ತೆ, ಅಂದರೆ ಎರಡು ನೂರ ಒಂಬತ್ತು ಬರುತ್ತೆ, ಎರಡು ನೂರ ಒಂಬತ್ತು ಬರುತ್ತೆ. ಡಿವೈಡೆಡ್ ಬೈ ಟೂ ಮಾಡಬೇಕು ಇವಾಗ. ಡಿವೈಡೆಡ್ ಬೈ ಟೂ ಮಾಡಿದರೆ ನೋಡಿ, ಎರಡು ಒಂದಲೇ ಎರಡು ಒಂದಲೇ ಜೀರೋ ಹೇಗಿದೆ, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು, ಎರಡು ಆರಲೆ ಹನ್ನೆರಡು, ಒಂದು ಉಳಿತು, ಪಾಯಿಂಟ್ ಬಿಟ್ಟು ಎರಡು ಐದಲೆ ಹತ್ತು. ಅಂದರೆ ಉತ್ತರ ಎಷ್ಟು ಬರುತ್ತೆ? ಎಸ್ ಎನ್ ಅಂದರೆ ಎಷ್ಟು ಬರುತ್ತೆ ನಿಮ್ದು ಇವಾಗ? ಒಂದು ಒಂದು ಸಾವಿರದ ನಲವತ್ತಾರು ಪಾಯಿಂಟ್ ಫೈವ್. ಹಾಗಾದರೆ ಈ ಕೊಟ್ಟಂಥ ಸಂಖ್ಯೆಗೆ ಇದರ ಎಸ್ ಎನ್ ಎಷ್ಟು ಬಂತಂದ್ರೆ ನೋಡೋದಾದರೆ ಇಲ್ಲಿ ಎರಡು ಕೈಲ ಬಂದ ಅದೇ ಎರಡನ್ನ ಇಲ್ಲಿ ಕೂಡಿಸಿದ್ದೀನಿ, ಹೌದಲ್ವಾ? ಎಸ್ ಎನ್ ಎಷ್ಟು ಬಂತು? ಸಾವಿರದ ನಲವತ್ತಾರು ಪಾಯಿಂಟ್ ಎಸ್. ಹಾಗಾದರೆ ಇಲ್ಲಿ ಇಲ್ಲಿ ನೋಡ್ರಿ, ಇವತ್ತಿನ ವಿಡಿಯೋದಲ್ಲಿ ನಾವೇನು ಮಾಡಿದ್ವಿ ಅಂದರೆ ಸಮಾಂತರ ಶ್ರೇಣಿ ಎನ್ ಪದಗಳ ಮೊತ್ತವನ್ನು ಹೇಗೆ ಕಂಡುಹಿಡಿದ್ವಿ, ಜೊತೆಗೆ ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಕೊಡದೆ ಸಾರಿ ಸಾಮಾನ್ಯ ವ್ಯತ್ಯಾಸ ಕೊಡದೆ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾಗ ಯಾವ ಸೂತ್ರ ಅಪ್ಲೈ ಮಾಡಬೇಕಂತ ನೋಡಿದ್ವಿ. ಅದ್ರ ಮೇಲೆ ಸಮಸ್ಯೆಗಳನ್ನು ನೋಡಿದ್ವಿ. ಜೊತೆಗೆ ಸಮಾಂತರ ಶ್ರೇಢಿಯ ಎನ್ನೇ ಪದ ಯಾವ್ಯಾವುದಕ್ಕೆ ಸಮ ಇರ್ತೈತೆ ಅಂತ ನೋಡಿದ್ರೆ ಮೊದಲ ಎನ್ ಪದಗಳ ಮೊತ್ತ ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತಕ್ಕೆ ಸಮವಾಗಿರ್ತೈತೆ ಅಂತ ಕೂಡ ನೋಡಿದ್ವಿ. ಜೊತೆಗೆ ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಸೂತ್ರ ನೋಡಿದ್ವಿ, ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಸೂತ್ರ ಕೂಡ ನೋಡಿದ್ವಿ, ಜೊತೆಗೆ ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಸೂತ್ರ ಕೂಡ ನೋಡಿದ್ವಿ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.